ಮೈಸೂರಿನಲ್ಲಿ ಮಲ್ಲಿಗೆ ಹೂವು ಉಂಟಮ್ಮ, ಮಂಗಳೂರಿನಲ್ಲಿ ಬಾರಿ ಕಡಲು ಉಂಟಮ್ಮ, ಕೋಲಾರದಲ್ಲಿ ಚಿನ್ನದ ಗಣಿಯೇ ಉಂಟಮ್ಮ, ಈ ಊರಲ್ಲೇನುಂಟು ನೀನೇ ಹೇಳಮ್ಮ. ಶಿವನಿಗೆ ಗೊತ್ತಮ್ಮ, ಆ ಶಿವನಿಗೆ ಗೊತ್ತಮ್ಮ, ಮುತ್ತು ಉಂಟಮ್ಮ ಈ ಮೂರ್ತಿಗೆ ಗೊತ್ತಮ್ಮ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು, ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು, ಹಿತವಾಗಿ ಸುಖವಾಗಿ ಸರಿ ನಡೆವ ಸರಿ ಕುಣಿವ.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅನ್ನೋ ನಿಜವನ್ನು ಹೇಳಿಬಿಡು. ನನ್ನ ನಿನ್ನಾಣೆಯು ನೀನೆ ಎಂದು, ನಿನ್ನಾಸೆ ನಿನ್ನಾಸೆಯು ನೀನೆ ಎಂದು, ಹುಚ್ಚಿಟ್ಟ ಮಾತು ಹೇಳು ನೀ. ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅನ್ನೋ ನಿಜವನ್ನು ಹೇಳಿ.
ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರತೀನಿ ಒಂದ ದಿನ ನೈಟ, ತೆಗಿಬೇಕ ನೀ ಗೇಟ. ಏ ಹುಡುಗಿ ಆರಿಸ ಟುಬುಲೈಟ, ಮಾಡೋನು ಇಬ್ರು ಫಸ್ಟ್ ನೈಟ.
ನಾನ್ ಪುರ್ಸೊತ್ತಿಲ್ಲಪ್ಪ.
ಏ ಎಷ್ಟೈತಿ ಹುಡುಗಿ ನಿನ್ನ ರೇಟ, ನಾ ಬರತೀನಿ ಒಂದ ದಿನ ನೈಟ, ತೆಗಿಬೇಕ ನಿನ ಗೇಟ, ಆರಿಸ ಟ್ಯೂಬ್ಲೈಟ್, ಮಾಡೋಣ ಇಬ್ರು ಫಸ್ಟ್ ನೈಟ.
ಅದು ಹಿಡ್ಕೊಂಡ
ಬೋಲ.
ಅಲ್ಲ, ಬಂದ್ ಬಂದ್ ದಾರ್ಯಾಗ ನಮಗಂತೂ ಸಿನಿಮಾ ನೋಡಿ ಬ್ಯಾಸರ ಆಗೋತ್ರಿ. ಒಂದರ ಸಿನಿಮಾದಾಗ ಒಳ್ಳೆ ಹಾಡು, ಒಳ್ಳೇದ್ ವರ್ಣನೆ ಏನೇನು ಇಲ್ಲ. ಏನ್ ನೋಡಿದ್ನೋ ಏನ್ ಬಿಟ್ನೋ, ಇವ್ನವನ ಇಂಥದ್ ನಡೆದು ನಡೆದು ನಮ್ ಜೀವಮಾನ ಎಲ್ಲ ಹಾಳಾಗೋಗ್ಬಿಟ್ಟೈತಿ. ಎದಕ್ ಬೇಕಿತ್ತು ಈ ಸಮಾಚಾರ ಅಂತ.
ಇರ್ಲಿ, ನೀನು ಯಾವನಾರ ಯಾಕೆ ನೋಡುವಲ್ಲೆಕ್ಕ, ನೀವು ಹುಡುಗಿಯರ್ ನೋಡೋದ್ರ ಫೇಮಸ್ ಅದಿರಿ, ಮತ್ತ ನೀ ಪಸಕನ ಜಾರ್ ಬಿದ್ದಿ.
ಯಾವಲ್ಲೇ ನೀನು ಕಿಸ್ಬಾಯಿ, ನನಗ ಬುದ್ಧಿ ಹೇಳ್ತಿಯಲ್ಲ, ಯಾರ್ ನೀನು ಅಂತ.
ಲೇ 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 ಚಿಗರಿ ಜಾತಿ ಚಂದ್ರಿ, ನಿನ್ನಂತ ಹುಡುಗಿಯರ್ ಕೊಳ್ಳಾಗ ಈ ಕಳ್ಳ ಎಮ್ಮಿ ಕಟ್ತಾರ ನೋಡು, ಒಂದು ದೊಡ್ಡ ಗುದ್ದಿನ ಅಂತದ್ ಕಟ್ಬೇಕು ನೋಡಿ ನೀ.
ಯಾಕ ನೀನ ಕಟ್ಕೊಂಡು ಅಡ್ಡಾಡ ಮುಂದೆ ಜೋತ್ ಬಿಟ್ಕೊಂಡು ನೋಡೋಣ ನೋಡ್ತಾರ ಮಂದಿ.
ಒಲ್ಲೆವ ನಾನು ನೀನಿ ಕಟ್ಟತಾನೆ.
ಯಾರ್ ನೀನು? ಈ ಅವಾಜ್ ನೋಡಿದ್ರ ನಾ ಎಲ್ಲೋ ಕೇಳ್ದಂಗೈತಲ್ಲ.
ಹೌದು, ನನಗೂ ನಿನ್ನ ಅವಾಜ್ ಎಲ್ಲೋ ಕೇಳ್ದಂಗ ಆಗೈತಿ.
ಎಲ್ಲಿ ಕೇಳಿದಿ?
Toy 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 toy, ಎಲ್ಲಿ ಕಾಣೆಲ್ಲಿ ಕಾಣೇನೆ, ಎಲ್ಲವನಂತವಳ ಎಲ್ಲಿ ಕಾಣೆಲ್ಲಿ ಕಾಣೇನೆ. ಬಾಳ ಮಂದಿ ಬೆತ್ತಲ ಮಾಡಿದಿ ನಿಮ್ಮ ಅವನೇನ, ಬಾಳ ಮಂದಿ ಬೆತ್ತಲ ಮಾಡಿದಿ. ನೋಡ್ಲೆ, ನೀನು ಜೋಗವಂತೂ ಅಲ್ಲ, ಮತ್ತ ನಿನಗ್ ದೇವ್ರ ಹೇಳಿಕೆ ಹೇಳಾಕೂ ಬರಂಗಿಲ್ಲ. ಡಂಬರ್ ಆಟ ಆಡೋಕೆಂತೂ ಮೊದಲಾಲ್ ಬಿಡು ನೀನು. ನನಗ್ ಗೊತ್ತಿದ್ದಂಗ ಹಾ ಈಗ ಹಿಡಿದ್ ನೋಡು, ಈ ಊರಾಗ ಬರ್ತಾರ ನೋಡು, ಕೂದ್ಲದಾವೇನ್ರಿ ಕೂದ್ಲ, ಪಿನ್ನ, ಹೇರ್ ಪಿನ್ನ, ಬಚ್ಚಣಕಿ, ಕ್ಲಿಪ್ಪು, ಕರಿ ಕೂದ್ಲ, ಕರಿ ಕೂದ್ಲ, ಬಿಳಿ ಕೂದ್ಲ, ಗುಂಗುರು ಕೂದ್ಲ, ಅದವನವ ನಿನ್ನವು ಶಾಂಪು ಹಚ್ಚಿ ತೊಳೆದ ಕೂದ್ಲ ಅಂತ ಬರ್ತಾರಲ್ಲ, ಆಕಿನ ನೋಡ್ಲಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹೌದು, ನಾ ಅದನ್ನ ಮಾರ್ಕೊಂಡು ಬರ್ತೀನಿ. ನೀ ನನ್ನ ಬೆನ್ನತ್ತಿಯಲ್ಲ, ನೀ ಎಷ್ಟು ಬರ್ಗೆಟ್ಟಿದಿ? ಯಾರ್ಲಿ ನೀನು? ಎಷ್ಟು ಮಾತಾಡ್ತೀಯಲ್ಲ? ನಿನ್ನ ಅವಾಜ್ ನೋಡಿದ್ರ ನಾನು ಎಲ್ಲೋ ಕೇಳ್ದಂಗೈತಿ.
ಐಸಾ.
ಓಹೋ, ನೀನೇನ? ಈಗ ಗೊತ್ತಾತು ಬಿಡು. ಜಾಸ್ತಿ ಮಾತಾಡಕ್ ಬಂದೆ ಅಂದ್ರ ನಿನ್ನ ಮೂಗನಾಗಿನ ಸಿಂಬಳ ತೆಗೆದು ಮಂದಿ ಮ್ಯಾಗ ಬಿದ್ದಿರ್ಬೇಕು, ಹಂಗ ಮಾಡ್ತೀನಿ.
ಲೇ, ನೀನು ಯಾರಾರ ಯಾಕಾಗಿರ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರ ನಮ್ಮ ಮೂಗ್ನಾಗ ಸುಂಬಳನ ಇಲ್ಲ.
ಮತ್ತೇನೈತಿ?
ನಾವು ಅದಕ್ಕಂತನ ಒಂದು ಪ್ರೈವೇಟ್ ಪೂಲ್ ಇಟ್ಟಿವ್ಲೆ ಹುಡುಗಿ, ಪೂಲ್ ಇಟ್ಟಿವಿ.
ಪೂಲ್ ಇಟ್ಟಿಯೋ ಏನೋ ಪೈಪ್ ಇಟ್ಟಿಯೋ?
ಎರಡು ಒಂದಾವ, ಅಳಿಯ ಅಲ್ಲ ಮಗಳ ಗಂಡ.
ಆದ್ರೂ ನೀ ಬಹಳ ಮಾತಾಡ್ತಿ ಬಿಡು.
ಬಾಯ್
ಹಗಲೊತ್ನಾಗ ನಕ್ಷತ್ರ ತೋರ್ಸುವಂಗ್ ಕಾಣ್ತಿದಿ.
ಅಂದ್ರೆ
ಹಾ, ದೌಡ್ ತಿಳ್ಕೊಂಡಿ ನೋಡ್ ನನ್ನ ಬಗ್ಗೆ. ನೀನು ಬಿಡಬಾರ್ದ್ಲೇ, ನಿನಗೆ ಏನಾರ ಕೊಡ್ಲೇಬೇಕ. ಏನ್ ಇಲ್ಲೇ ನಿಂದಿರಿಸ್ಕೊಡ್ಲು, ಏನ್ ತಳಗ ಕುಂದಿರಿಸಿ ಕೊಡ್ಲು, ಏನ ಸ್ಟೇಜಿಂದ ಕರ್ಕೊಂಡೋಗ್ ಕೊಡ್ಲಿ ಅನ್ನೋದ ತಿಳಿವಲ್ ನೋಡ್ ನನಗ.
ಏನದು ನೀ ಕೊಡೋದು?
ಮುತ್ತಲೇ ಹುಡುಗಿ ಮುತ್ತ, ನಿನಗೆಷ್ಟು ಮುತ್ತು ಕೊಟ್ರು ನನಗ್ ಸಾಕಾಗೋಂಗಿಲ್ಲ. ಕೊಡ್ಲೇನ ಒಂದ್ ಮುತ್ತ?
ಏನು ನೀನು ನನಗ ಮುತ್ತು ಕೊಡ್ತೀಯ? ಬರ್ರಪ್ಪ ಬರ್ರಿ, ಇವ ನನಗ ಮುತ್ತು ಕೊಡ್ತಾನಂತ.
ಬಾಯ್ ಮಾಡ್ಬ್ಯಾಡ್ಲೆ ಹುಡುಗಿ, ಬಾಯ್ ಮಾಡ್ಬೇಡ. ನನ್ನಂತ ಹರಿಯದ ಹುಡುಗಗ ಬೈದ್ರ ಜನ ಮೆಸ್ತಾರಲ್ಲೇ. ಒಂದ ಒಂದ್ ಮುತ್ತು ಕೊಡ್ತಾನಿ, ಅಲ್ಲಿ ಮಟ್ಟ ಸುಮ್ಮರು. ನಿನಗ್ ಪಾಡ್ ಅನ್ಸಿದ್ರ ಸುಮ್ನಿರು, ಇಲ್ಲ ಅಂದ್ರ ಬಾಯ್ ಮಾಡು. ಅಲ್ಲಲ್ಲೇ ನನ್ನಂತ ಹರಿಯದ ಹುಡುಗ ನಿನ್ನಂತ ಹುಡುಗಿಗ್ ಮುತ್ತು ಕೊಡ್ಲಂಗ ದುವ್ವೆಲ್ ಕುಂತಾಳಲ್ಲ, ಆ ಮುದುಕಿ ಕೊಡಕತ್ತಲ್ಲೇ ಮುತ್ತ.
ಯಪ್ಪ, ಕೊಟ್ಟು ಕೊಟ್ಟ ಹಿಂಗಾಗಿದ್ದೀನಿ ನೀನು. ಒಂದ ಒಂದು ಮುತ್ತು ಕೊಡಕ್ ಬಾ, ನನ್ನ ಕಾಲಾಗಿ ನೀವು.
ಏ ಏ ಏ, ತಪ್ಪು ತಿಳ್ಕೊಬೇಡ ಹುಡುಗಿ, ಮುತ್ತ ಕಾಲಾಗ ಹಾಕೊಳ್ಳೋವಲ್ಲ, ಕಿವ್ಯಾಗ ಮೂಗ್ನ್ಯಾಗ ಕೊರಳಾಗ ಹಾಕತಾರಲ್ಲ.
ಆ
ದೇ ಹೆಂಗದ ನೋಡ್ ನನ್ನ ಮುತ್ತ. ಹಾ, ಹೆಂಗದವ?
ನೀವ್ ಈ ಮುತ್ತಂದ್ರೇನ? ನಾ ಎಲ್ಲೋ ಬ್ಯಾರ ತಿಳ್ಕೊಂಡ್ಬಿಟ್ಟಿದ್ರೆ.
ಹಾ,
ಎಂತವದವು ತಗಿರಿ.
ದೊಡ್ಡ ಹವಾ ಹೆಂಗ ಅಂತೀಯಲ್ಲೇ ನೀ, ಹೆಂಗ ರೊಕ್ಕ ಕೊಡ್ತಿ ನೋಡ್ ಹಂಗದವು. ಮತ್ತ ಮೊನ್ನೆ ಸೀರೆ ಜಂಪರ್ ತಗೊಂಡೆ ಅಲ್ಲ, ಒಂದು ತಾಸು ಮಟ್ಟ ತರಿಬಿ, ಹಂಗ ಮಾಡಬೇಡ ಮತ್ತ.
ಒಟ್ನ್ಯಾಗ ಹೆಂಗೂ ಇವನು ಮುತ್ತು ತಂದಾನ, ಇವನನ್ನ ಚಂದಾಗಿ ಬೋಳಿಸಿ ಎಲ್ಲ ಬಾಚ್ಕೊಂಡು ಟೊಪ್ಪಿಗೆ ಹಾಕಿ ಕಳಿಸ್ಬೇಕು. ಹೌದು, ನಿಮ್ದು ಮದ್ವೆ ಆಗೈತೇನ್ರಿ?
ನಂದು ಮದುವೆ ಅಂತೂ ಆಗಿಲ್ಲ. ಯಾಕ ನೀ ಏನ್ರ ಮಾಡ್ಕೋಬೇಕಂತ ಮಾಡಿ ಏನ ಮತ್ತೆ?
ವಲ್ಯಪ್ಪ, ನೀನ್ ತಗೊಂಡ್ ಏನ್ ಮಾಡ್ಲಿ
ಮತ್ತೆ ಯಾಕೆ ಕೇಳ್ತಿ? ಮುತ್ ಬೇಕನ ಹೇಳು.
ಅಂದಂಗ ನೀವ್ ಯಾವ ಊರಾಗಿದ್ರಿ ಇರ್ತೀರಿ? ಉದ್ರಿ ಏನಾರ ಕೊಡ್ತೀರನ ಮತ್ತ?
ನನ್ನವ್ವ ಮೂರ್ ಮುತ್ತು ಹೋದ್ರು ಚಿಂತಿಲ್ರಿ, ನಾನೀಗ ಮತ್ತೇರ್ಸಿ ಮಜಾ ಮಾಡ್ಲೇಬೇಕ. ಕೊಡ್ತಾನೆ. ಅಲ್ಲಿವರೆಗೂ ಶೂರಿಟಿ ಅಂತ ನೀ ಏನ್ ಕೊಡ್ತಿ ನನಗ?
ನಿಮಗೇನು ಬೇಕು ನಾ ಅದನ್ನ ಕೊಡ್ತೀನಿ.
ಹೌದಾ? ಹಂಗಂದ್ರ ಈ ನಿನ್ನ ತೊಂಡೆ ಹಣ್ಣಿನಂತ ತುಟಿಯಿಂದ ಈ ಕಾಶ್ಮೀರದ ಆಪಲ್ ತರ ಇರೋ ಕೆನ್ನಿ ಮ್ಯಾಲ ಒಂದ ಒಂದ್ ಕಿಸ್ ಕೊಡ್ಲಿ.
ಕಾಶ್ಮೀರ್ ಆ್ಯಪಲ್ ಅಯ್ಯಪ್ಪ, ಕೊಳತಿದ ಕಿತ್ತಲ ಹಣ್ಣಾಗ್ಯಾವ ಕಾಶ್ಮೀರ್ ಆ್ಯಪಲ್ ಅಂತ. ಆತ ನಿನಗೆ ಇಲ್ಲಿ ಬೇಡ, ಮತ್ತ ಹಿಂದ್ ಕರ್ಕೊಂಡೋಗಿ ಕೊಡ್ತೀನಂತ ಬಾ.
ಬ್ಯಾಡವಾ, ಅಲ್ಲಿ ಜನ ಅದಾರ.
ಇಲ್ಲಿ ಮಂದ್ಯಾಗ ಬೇಡ ಬಾ ಅನ್ನ.
ಕೊಡ್ತೀಯ?
ಕೊಡ್ತೀನಿ. ನಾ ಮುತ್ತು ಕೊಟ್ನಿ ಅಂದ್ರ
ಮದರಂಗಿ, ನಿನ್ನ ಶಡ್ಡಿ ಕರ್ಕೊಂಡು ಹೋಗಿ ಬರಬ್ಬರಿ ಮಾಡಿ ಹಾಕಿ ಕಳಿಸ್ಲೆ ಮುತ್ತಿನ ಸರಾಲಿ.
ಹಾ ಏನ್ ಹಾಕಿ ಕಳ್ಸೋದು ಬೇಡ, ನಿಂದ ನೀನ ಹಾಕೋ, ನಂದು ನಾನ ಹಾಕೋತೀನಿ.
ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ಗಡಿಗ್ಯಾಗ ಮಜ್ಗಿ ಕಡವಂಗಾಗೈತಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ ಹಡಿಯ ಚಾದಕ್ ಚಪಾತಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಗಿ ಕಡದಂಗಾಗೈತಿ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಗಿ ಕಡದಂಗಾಗೈತಿ, ಮಜ್ಜಿಗೆ ಕಡ್ದರ ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ ಸಾಲ್ದೈತಿ, ಬಡಿತೈತಿ, ಸಾಲ್ದೈತಿ.
ಏ ನಿನ್ನ ಆಕಳ ಹಿಂಡುವಂಗ ಮಾಡೇನಿ, ಮತ್ತ ನನ್ನ ಹೋರಿ ಅಂತ ಬಿಟ್ಟೇನಿ. ಹೋರಿ ಬಿಡುವಾಗ ಮಾಡ ಮತ್ತ ಹುಡುಗಿ ಮಜ್ಜಿ ಕಡಿಯೋ ನಂಗ ನಿನ್ನ ಮತ್ತ ಬುದ್ಧಿ. ಮಜ್ಜಿಗೆ ಕಡದರ ಮಸ್ತ ಹುಡುಗಿ, ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ. ಏ ಹುಡುಗಿ ನಿನ್ನ ಕಡೆಗೆ ಮಸ್ತ್ ಐತಿ, ಕಡೆಗ್ಯಾಗ ಮಜ್ಜಿಗೆ ಕಡದಂಗ ಆಗೈತಿ. ಏ ಹುಡುಗಿ ನಿನ್ನ ಕಡೆಗೆ ಮಸ್ತ್ ಐತಿ, ಕಡೆಗ್ಯಾಗ ಮಜ್ಜಿಗೆ ಕಡದಂಗ ಆಗೈತಿ. ಮಜ್ಜಿಗೆ ಕಡದರ ಮಸ್ತ ಹುಡುಗಿ. ಲಾ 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 ಲಾ.
ದೊಡ್ಡ ಹವಾ ಆತ್ ಬಿಡು.
ಮಜ್ಜಿಗೆ ಕಡ ಪಲ್ಪ.
ಮಜ್ಜಿಗೆ ಕಡ್ದ್ ಕಡ್ದ ಒಂದ್ ಕೋಲ ಮುರಿದೋತ್.
ಏ ನಮ್ಮ ಹೊರ ಹುಡುಗದ ಕೋಲ್ ಬರಂಗಿಲ್ರಿ.